ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರ ಯಜಮಾನ ಚಿತ್ರ ಇದೇ ಶುಕ್ರವಾರದಂದು ಭಾರತದಾದ್ಯಂತ ತೆರೆ ಕಾಣಲಿದೆ. ಚಿತ್ರದ ಟ್ರೇಲರ್ ಮತ್ತು ಹಾಡುಗಳು ಯೂಟ್ಯೂಬ್ ವೀಕ್ಷಣೆಯಲ್ಲಿ ಈಗಾಗಲೇ ಹೊಸ ದಾಖಲೆಗಳನ್ನ ಬರೆದಿವೆ. ಹಲವು ಹೊಸತುಗಳಿಗೆ ಸಾಕ್ಷಿಯಾಗಲಿರುವ ಯಜಮಾನ ಇದೇ ಮೊದಲ ಬಾರಿಗೆ ಆಂಧ್ರದ ಅನಂತಪುರದಲ್ಲಿ ಮೊದಲ ದಿನವೇ ಪ್ರದರ್ಶನಗೊಳ್ಳಲಿದೆ. ಇದಕ್ಕೂ ಮುಂಚೆ ಕನ್ನಡ ಚಿತ್ರಗಳು ಆಂಧ್ರದಲ್ಲಿ ಮುಖ್ಯವಾಗಿ ಹೈದರಾಬಾದ್ನಲ್ಲಿ ಮಾತ್ರ ಬಿಡುಗಡೆಗೊಳ್ಳುತ್ತಿದ್ದವು. ಈಗಾಗಲೇ ಕನ್ನಡ ಚಿತ್ರಗಳು ಭಾರತವನ್ನ ದಾಟಿ ಹೊರ ದೇಶಗಳಲ್ಲಿ ಕೂಡ ಉತ್ತಮ ಪ್ರದರ್ಶನ ಕಾಣುತ್ತಿವೆ. ಯಜಮಾನ ಚಿತ್ರತಂಡ ಕೂಡ ಅಮೆರಿಕಾದ ಚಿತ್ರಮಂದಿರಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿವೆ. ಹೌದು, ಮಾರ್ಚ್ 1ರಂದು ಭಾರತದಲ್ಲಿ ಯಜಮಾನನ ಆರ್ಭಟ ಶುರುವಾದ್ರೆ ಅಮೆರಿಕದಲ್ಲಿ ಮಾತ್ರ ಒಂದು ವಾರ ತಡವಾಗಿ ಮಾರ್ಚ್ 8ರಂದು ಚಿತ್ರ ತೆರೆ ಕಾಣಲಿದೆ. ಈಗಾಗಲೇ ಚಿತ್ರತಂಡ ಥಿಯೇಟರ್ಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಅಮೆರಿಕ ಮತ್ತು ಕೆನಡಾದಲ್ಲಿ ವೀಕೆಂಡ್ ಸಿನಿಮಾ ಚಿತ್ರವನ್ನ ಬಿಡುಗಡೆ ಮಾಡಲಿದೆ. ಅಮೆರಿಕಾದ Chicago, Dallas, Los Angeles, Seattle ಮುಂತಾದ ಪ್ರಮುಖ ನಗರಗಳಲ್ಲಿ ಯಜಮಾನ ತೆರೆ ಕಾಣಲಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅಮೆರಿಕಾದ ಮಾರ್ವೆಲ್ ಸಂಸ್ಥೆ ಸೂಪರ್ ಹೀರೋ ಚಿತ್ರಗಳ ನಿರ್ಮಾಣದಲ್ಲಿ ಪ್ರಸಿದ್ಧಿಯಾಗಿದೆ. ಈ ಸಂಸ್ಥೆಯ ಅಡಿಯಲ್ಲಿ ಅವೆಂಜರ್ ಸರಣಿ ಚಿತ್ರಗಳು, Captain America, Iron Man, Hulk ಮುಂತಾದ ಚಿತ್ರಗಳು ತೆರೆಗೆ ಬಂದಿವೆ. ಇದೇ ಮಾರ್ಚ್ 8ರಂದು ಈ ಸಂಸ್ಥೆಯ ಕ್ಯಾಪ್ಟನ್ ಮಾರ್ವೆಲ್ ಚಿತ್ರ ಕೂಡ ವಿಶ್ವದಾದ್ಯಂತ ತೆರೆಗೆ ಬರಲಿದೆ. ಯಜಮಾನ ಚಿತ್ರ ಅಮೆರಿಕಾದಲ್ಲಿ ಈ ಚಿತ್ರದ ಜೊತೆಗೆ ತೆರೆಗೆ ಬರುತ್ತಿರೋದು ವಿಶೇಷ. ಯಜಮಾನ ಚಿತ್ರದ ಅಂತಾರಾಷ್ಟ್ರೀಯ ಗಳಿಕೆಯಲ್ಲಿ ಈ ಚಿತ್ರ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರಿದ್ರೂ ಬೀರಬಹುದು.
Hi, I'm Darshan. Actually, my movie Yajamana is getting released this March 8th in USA and Canada. So through Weekend Cinemas. So please go to theatre and enjoy Yajamana cinema.